Hi all, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾಧು. ನಾನಿವತ್ತು ನೈಟ್ ಊಟಕ್ಕೆ ಜೋಳದ ರೊಟ್ಟಿ ಮತ್ತು ಹುರುಳಿಕಾಳು ಸಾರು ಮಾಡೋಣ ಅಂದ್ಕೊಂಡೆ. ಸೊ ಹೇಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟು ನಾನಿಲ್ಲಿ ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ನಾನೀಗ ಸಾಂಬಾರ್ಗಂತ ಮಸಾಲ ರುಬ್ಕೋತಾ ಇದ್ದೀನಿ. ಮಸಾಲಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಒಂದು ಸ್ವಲ್ಪ ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಚಕ್ಕೆನ ಹಾಕಿ ಸಣ್ಣಗೆ ರುಬ್ಕೊಂಬನ್ನಿ. ನಾನೀಗ ಮಸಾಲೆನ ರುಬ್ಕೊಂಡಿದ್ದಾಯಿತು. ಈಗ ಒಗ್ಗರಣೆಗೆ ಅಂದ್ಬಿಟ್ಟು ಈರುಳ್ಳಿ, ಟೊಮೊಟೊ, ಒಂದು ಸ್ವಲ್ಪ ಕರಿಬೇವನ್ನ ಹೆಚ್ಚಿಟ್ಕೋಬೇಕು. ನಾನಿವತ್ತು ಸಾಂಬಾರನ್ನ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ ಕಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ, ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇನ್ನು ಅದನ್ನ ಒಂದು ಸ್ವಲ್ಪ ಬಾಡಿಸ್ಕೊಂಡಿದ ಮೇಲೆ ಮೊಳಕೆ ಕಟ್ಟಿದ ಹುರುಳಿಕಾಳನ್ನ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಬೇಕು. ಒಗ್ಗರಣೆಗೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ, ಸಾಂಬಾರು ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಕಾಳನ್ನ ಒಂದು ಸ್ವಲ್ಪ ಫ್ರೈ ಮಾಡಿದಾದಮೇಲೆ ರುಬ್ಬಿರೋ ಅಂಥ ಮಸಾಲಾನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಹಸಿ ವಾಸನೆ ಹೋಗೋ ಗಂಟ ಹುರ್ಕೋಬೇಕು. ಇನ್ನು ಅದು ಕುದ್ದ ಮೇಲೆ ಎಣ್ಣೆ ಎಲ್ಲ ಬಿಡುತ್ತೆ. ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಒಂದೆರಡು ವಿಸಿಲ್ ಕೂಗಿಸ್ಕೊಂಬಿಟ್ರೆ ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ಕುಕ್ಕರ್ನ ಆ ಕಡೆ ಒಲೆ ಮೇಲೆ ಇಟ್ಕೊಂಡು ಈ ಕಡೆ ಒಲೆ ಮೇಲೆ ರೊಟ್ಟಿಗಂತ ನೀರು ಇಡ್ತಾಯಿದ್ದೀನಿ. ಇನ್ನು ನಾನಿಲ್ಲಿ ರೊಟ್ಟಿನ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಒಂದು ಹತ್ತು ಹನ್ನೆರಡು ಆಗುತ್ತೆ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಇಟ್ಕೊಳ್ಳಿ.
ನಾನಿಲ್ಲಿ ಕಲ್ಲು ಮೇಲೇ ಹಿಟ್ಟು ಹಾಕ್ಕೊಂಡು ಒಂದು ಸ್ವಲ್ಪ ರೌಂಡಿಗೆ ಮಾಡ್ಕೋತಾ ಇದ್ದೀನಿ. ಅಂದರೆ ನೀರು ಹಾಕಿ ಕಲಿಸ್ಕೋಬೇಕು ನಾವು ಅದಕ್ಕೆ. ನಿಮಗೆ ತ ನಿಮಗೆ ಕಲ್ಲಿಲ್ಲ ಅಂದರೆ ನೀವು ತಟ್ಟೆ, ದೊಡ್ಡ ತಟ್ಟೆಯಲ್ಲಿ ಸತ ಮಾಡ್ಕೋಬೋದು. ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಎಲ್ಲ ನೀರು ಹಾಕ್ಕೊಂಬಿಡಿ. ಆಮೇಲೆ ಕೈಯಲ್ಲಿ ನಾದ್ಕೋಬೇಕು ಚೆನ್ನಾಗಿ. ಒಂದು ಸ್ವಲ್ಪ ನಿಮ್ಗೆ ಸಾಲದಾಯ್ತಂದರೆ ತಣ್ಣೀರು ಸತ ಯೂಸ್ ಮಾಡ್ಕೋಬೋದು. ಇನ್ನು ರೊಟ್ಟಿಗೆ ನೀರು ಹಚ್ಚಕ್ಕಂತ ಒಂದು ಬಟ್ಲಲ್ಲಿ ನೀರು ಮತ್ತು ಒಂದು ಕಾಟನ್ ಬಟ್ಟೆನ ಒಂದು ಸ್ವಲ್ಪ ಹರಿದು ಇಟ್ಕೋಬೇಕು. ಇವಾಗ ನಾನು ಹಿಟ್ಟನ್ನ ಚೆನ್ನಾಗಿ ನಾದ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಅದನ್ನ ನಾದಿ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಥರ ನಾದ್ಕೋಬೇಕು. ನಮ್ಮೂರಲ್ಲೆಲ್ಲ ರೊಟ್ಟಿ ಮಾಡೋಕ್ಕಂತಲೇ ದೊಡ್ಡ ದೊಡ್ಡ ಕಲ್ಲುಗಳಿರುತ್ತೆ, ಅದ್ರಲ್ಲಿ ಮಾಡ್ತಿದ್ವಿ. ಇಲ್ಲಿ ಕಲ್ಲಿಲ್ವಲ್ಲ, ಅದಕ್ಕೆ ನಾನು ಇದ್ರ ಮೇಲೆ ಮಾಡ್ತಾಯಿದ್ದೀನಿ. ಅದನ್ನ ನಾದ್ಕೊಂಡಿದ್ದಾಯ್ತು. ಇವಾಗ ಹಂಚಿಟ್ಬಿಡೋಣ ಒಲೆ ಮೇಲೆ. ಹಂಚು ಚೆನ್ನಾಗಿ ಕಾಯಬೇಕು. ಇವಾಗ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಅಲ್ಲಿವರೆಗೂ ಕಾಯುತ್ತೆ ಹಂಚು. ಇನ್ನು ಈ ಕಡೆ ಸಾಂಬಾರು ಕೂಡ ಎರಡು ವಿಸಿಲ್ ತೆಗೆಸ್ಕೊಂಡೆ. ಇವಾಗ ನೋಡಿ ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು. ಇನ್ನೀಗ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಏನಿಲ್ಲ, ಚಪಾತಿ ಹಿಟ್ಟು ಎಷ್ಟು ತೊಗೊತೀರೋ ಅಷ್ಟು ತೊಗೊಂಡು ಫಸ್ಟು ಕೈಯಲ್ಲೇ ರೌಂಡ್ ಮಾಡ್ಕೊಳ್ಳಿ. ಆಮೇಲೆ ಲಟ್ಟಿಸ್ಕೊತ ಹೋಗಿ ಅಷ್ಟೇ. ಇನ್ನೇನು ನಿಧಾನಕ್ಕೆ ಲಟ್ಟಿಸ್ಬೇಕು. ಹಿಟ್ಟು ಚೆನ್ನಾಗಿದ್ದರೆ ರೊಟ್ಟಿ ಎಲ್ಲೂ ಕೂಡ ಹರಿಯಲ್ಲ. ಹಿಟ್ಟು ಚೆನ್ನಾಗಿಲ್ಲ ಅಂದರೆ ರೊಟ್ಟಿ ಹರಿತಾ ಹೋಗುತ್ತೆ. ಹಿಟ್ಟನ್ನ ನಿಧಾನಕ್ಕೆ ಕೈಯಿಂದ ತಕ್ಕೊಂಡು ಹಂಚ ಮೇಲೆ ಹಾಕಿ ಆಮೇಲೆ ನೀರು ಹಚ್ಚಿ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಿರುವಾಕಬೇಕು. ಚಪಾತಿನ ಹೆಂಗೆ ಬೇಯಿಸ್ತೀರೋ ಹಂಗೆ ಬೇಯಿಸೋದು ಅಷ್ಟೇ. ಆದರೆ ಎಣ್ಣೆ ಹಾಕೋಂಗಿಲ್ಲ, ನೀರಷ್ಟೇ ಹಚ್ಚೋದು ಇದಕ್ಕೆ. ಇನ್ನು ಹಾಗೇನೆ ಎಲ್ಲ ರೊಟ್ಟಿಗಳನ್ನು ಮಾಡ್ಕೊಂಬಿಡ್ತೀನಿ.
ಇನ್ನು ಸಾಂಬಾರು ಕೂಡ ಆಗಿತ್ತಲ್ಲ, ಸಾಂಬಾರನ್ನ ಇನ್ನೊಂದು ಪಾತ್ರೆಗೆ ತೆಗ್ದು ಅದಕ್ಕೆ ಅನ್ನಕ್ಕೆ ಇಟ್ಕೊಂಡ್ಬಿಟ್ಟೆ. ಇನ್ನು ರೊಟ್ಟಿನೂ ಆಗ್ತಾ ಬಂತು, ನನ್ನ ಅಡುಗೆನೂ ಮುಗೀತು. ಇನ್ನು ಹಾಗೆ ಊಟನೂ ಮುಗಿಸ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ನನ್ನ ಫ್ರೆಂಡ್ ಕಾಲೇಜ್ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ನನ್ನ ಹಳೆ ಫ್ರೆಂಡ್ಸ್ ಎಲ್ಲ ಸಿಗ್ತೀನಿ ಅಂದಿದ್ರು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ನಾವಿಬ್ಬರು.
ಇವನ್ನ ಮಾಡು, ಸುಮ್ ಮಾಡು.
ಇಲ್ಲ, ಇದು ಸ್ನೇಹ ಅಂತ ಹಾಕ್ತೀನಿ. ಕಾಲೇಜ್ ಹತ್ರನೂ ಬಂದ್ವಿ. ಬಂದು ಅವ್ರದ್ದು ಒಂದು ಸ್ವಲ್ಪ ಮಾರ್ಕ್ಸ್ ಕಾರ್ಡೆಲ್ಲ ಈಸ್ಕೊಳೋದಿತ್ತು. ಈಸ್ಕೊಂಡು ಹಾಗೆ ಅಲ್ಲಿ ರೀಲ್ಸ್ ಮಾಡಿದ್ವಿ ಒಂದು. ಮಾಡಿಬಿಟ್ಟು ಇನ್ನು ನಾವು ಕಾಲೇಜಿಂದ ಹೊರಟ್ವಿ. ಹೋಗುವಾಗ ಹಾಗೆ ಅಲ್ಲಿ ಸ್ಯಾಂಕಿ ಟ್ಯಾಂಕಿ ಅಂತ ಇದೆ, ಅಲ್ಲಿ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ಸೊ ಅಲ್ಲಿ ಹೋದ್ವಿ. ಹೋಗಿ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಎಲ್ಲ ಮಾಡಿ ಮಾತಾಡಿಕೊಂಡು ಫೋಟೋಸ್ ಎಲ್ಲ ತಕ್ಕೊಂಡು. ನಾನು ಈ ಪ್ಲೇಸಿಗೆ ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ರು. ನೋಡೋಕ್ಕೂ ತುಂಬಾ ಚೆನ್ನಾಗಿದೆ, ಪೀಸಾಗಿದೆ. ನಾವು ಹೋದಾಗ ಜನ ಸ್ವಲ್ಪ ಜಾಸ್ತಿನೇ ಇದ್ದರು. ಎಲ್ಲ ಕಡೆ ಗ್ರೀನರಿ, ಫುಲ್ಲು ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿತ್ತು ಒಂಥರ.
ಕಲ್ತ್ಕೋಬೇಕು ಅಲ್ವಾ?
ಇನ್ನು ಇಷ್ಟು ಜನ ನಾವು ಹೋಗಿದ್ವಿ. ಇವರೆಲ್ಲ ನನ್ನ ಫ್ರೆಂಡ್ಸು.
Thank you.
ಇನ್ನು ಅಲ್ಲಿ ಚಿಕ್ಕ ಮಕ್ಳಿಗೆ ಆಟ ಆಡೋಕ್ಕಂತ ಆಟ ಆಡೋವೆಲ್ಲ ಇದ್ವು. ನಾವು ಅದೇನು ಆಡಲಿಲ್ಲ. ಮತ್ತು ಇನ್ನು ಸಂಜೆ ಆಯ್ತು ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಹೊರಡುವಾಗ ಅಲ್ಲೇ ಸ್ನ್ಯಾಕ್ಸ್ ತಿಂದ್ಕೊಂಡು ಪಾನಿಪುರಿ, ಸೇವ್ ಪುರಿ ಎಲ್ಲ ತಿಂದ್ಕೊಂಡ್ವಿ. ತಿಂದ್ಕೊಂಡು ಎಲ್ಲರೂ ಬರ್ತಾಯಿದ್ವಿ ಹಾಗೆ. ಅದೆಲ್ಲ ತಿಂದ್ಕೊಂಡು ನೆಕ್ಸ್ಟು ಬಸ್ ಸಿಕ್ತು ಅಂದ್ಬಿಟ್ಟು ಬಸ್ ಹತ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಟ್ವಿ. ಇನ್ನು ಹೋಗೋ ಅಷ್ಟಕ್ಕೂ ಸ್ವಲ್ಪ ಕತ್ತಲೆ ಆಗೋಗಿತ್ತು. ಹಾಗೆ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಿತ್ತು.
ಇನ್ನು ನಾವು ಹಾಗೆ ದೇವಸಂದ್ರ ಬಸ್ ಸ್ಟಾಪ್ ಹತ್ರ ಇಳ್ಕೊಂಡು ನನ್ನ ಫ್ರೆಂಡು ಗಾಡಿ ತಂದಿದ್ಲು. ಸೊ ಅಲ್ಲಿಂದ ಅವಳು ನಮ್ಮ ಮನೆ ಹತ್ರ ಡ್ರಾಪ್ ಮಾಡಿದ್ಲು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.